Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಮನೆಗೆ ಬಂದು ಉಮಾ ಹತ್ರ ದೋಸೆ ಹಾಕಿಸ್ಕೊಂಡು ತಿಂತಾನೆ. ದೋಸೆ ಮಾತ್ರ ಸಕ್ಕದಾಗಿದೆ ಅಂತ ಉಮಾನ ಹೊಗಳ್ತಾ ಇರ್ತಾನೆ. ವೇದ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ದು? ನಿಂಗೆ ಮಾನ ಮರ್ಯಾದೆ ಇಲ್ವಾ? ನಮ್ಗೆ ಮರ್ಯಾದೆ ಉಂಟು, ದಯವಿಟ್ಟು ಇಲ್ಲಿಂದ ಹೋಗು ಅಂತ ಹೇಳ್ತಾ ಇರ್ತಾಳೆ. ನಾನಿಲ್ಲಿ ತಿಂತಾ ಇದ್ದೀನಲ್ವಾ, ನಂಗೆ ಡಿಸ್ಟರ್ಬ್ ಮಾಡ್ಬೇಡ ನೀನು. ನಾನಿಲ್ಲಿ ಮುಖ್ಯವಾದ ವಿಷಯ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ನಾನ್ ನಿಮ್ಗೆ ಅಂಗಡಿ ವಾಪಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ನಮ್ಮ ಅಂಗಡಿ ನಮ್ಗೆ ಮತ್ತೆ ವಾಪಸ್ ಸಿಗ್ತದಾ? ನಿಜ ಹೇಳ್ತಾ ಇದ್ದೀರಾ ನೀವು ಅಂತ ಜಯಣ್ಣ ಕೇಳ್ತಾರೆ. ಬೇಡ ಪಾಪ, ಇದ್ರಲ್ಲಿ ಏನೋ ಪ್ಲಾನ್ ಇದೆ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಬೇಡ ಅಂದ್ರೆ ಬೇಡ, ಸಾಧ್ಯನೇ ಇಲ್ಲ ಅಂತ ವೇದ ಹೇಳ್ತಾಳೆ. ನೀವು ಒಪ್ಕೊಂಡು ಬುದ್ಧಿವಂತರಾಗ್ತೀರಾ ಅಥವಾ ಒಪ್ಕೊಳ್ದೆ ದಡ್ರಾಗ್ತೀರಾ, ನೀವೇ ಯೋಚನೆ ಮಾಡಿ ಅಂತ ವಿಕ್ರಮ್ ಹೇಳ್ತಾನೆ. ನನ್ಗೆ ಒಪ್ಗೆ ಇದೆ, ನಂಗೆ ಒಪ್ಗೆ ಇದೆ ಅಂತ ಜಯಣ್ಣ ಹೇಳ್ತಾರೆ. ಆದ್ರೆ ನಂದೊಂದೆರಡು ಕಂಡೀಷನ್ ಉಂಟು ಮಾರಾಯ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಕಂಡೀಷನ್ ಏನಪ್ಪಾ ಅದು ಅಂತ ಉಮಾ ಕೇಳ್ತಾರೆ. ಮೊದಲನೇದಾಗಿ ತಿಂಗಳಿಗೆ ಹದಿನೈದು ಸಾವಿರ ನಂಗೆ ಬಾಡಿಗೆ ಕೊಡ್ಬೇಕು, ಮತ್ತೆ ಎರಡ್ ಲಕ್ಷ ಅಡ್ವಾನ್ಸ್ ಕೊಡ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ನಿಮ್ಗೆ ಆ ದುಡ್ಡನ್ನ ಹೊಂದಿಸ್ಕೊಡ್ತೀನಿ, ಸ್ವಲ್ಪ ಸಮಯ ಕೊಡಿ ಅಂತ ಜಯಣ್ಣ ಹೇಳ್ತಾರೆ. ಇವತ್ತೇನಾದ್ರೂ ನೀವು ಕೊಟ್ರೆ ಡೀಲ್ ಓಕೆ, ಇಲ್ಲ ಅಂದ್ರೆ ಬೇಡ ಬಿಟ್ಟಾಕಿ ನಾನು ಹೋಗ್ತೀನಿ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಷ್ಟರಲ್ಲಿ ದೇವಕಿ ಓಡ್ ಬಂದು, ಅಣ್ಣ ಇದ್ರಲ್ಲಿ ಎರಡು ಲಕ್ಷ ಉಂಟು ತಗೊಳ್ಳಿ ಅಣ್ಣ, ಇದನ್ನ ಇವ್ರ ಅಂಗಡಿ ಅಡ್ವಾನ್ಸ್ ಅಂತ ಅನ್ಕೊಳ್ಳಿ, ಅವ್ರ ಹತ್ರ ನಾನು ಆಮೇಲೆ ಇಸ್ಕೊಂತೇನೆ ಅಂತ ದೇವಕಿ ಹೇಳ್ತಾರೆ. ವಿಕ್ರಮ್ ಪತ್ರ ಕೊಟ್ಟು ವೇದ ಕೈಲಿ ಸೈನ್ ಮಾಡು ಅಂತ ಹೇಳ್ತಾನೆ. ವೇದ ಸೈನ್ ಮಾಡದೆ ಅವನನ್ನೇ ನೋಡ್ತಾ ನಿಂತಿರ್ತಾಳ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.